DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಿಜವಾಗಲೂ ಕೂಡ ರಕ್ತವನ್ನ ದಾನ ಮಾಡಬೇಕಾಗಿತ್ತು ಅಂದ್ರೆ ರೋಡ್ ಮ್ಯಾಗ ದಾನ ಮಾಡಬೇಡ್ರಿ, ಆಕ್ಸಿಡೆಂಟ್ ಮಾಡ್ಕೊಂಡ್ ಮುಖಾಂತರ. ನೋಡ್ರಿ, ಇಲ್ಲೆಲ್ಲ ರೋಡ್ ಮ್ಯಾಗ ದಾನ ಮಾಡಿರ್ತಾರೆ. ಕೆಲವೊಮ್ಮೆ ಆಕ್ಸಿಡೆಂಟ್ ಆಗಿ ರೋಡ್ ತುಂಬಾ ಎಲ್ಲ ರಕ್ತ ಹರಿದಿರ್ತದೆ. ರೋಡಿನೊಳಗೆ ರಕ್ತದಾನ ಮಾಡಿದ್ರೆ ನೀನು ಹೀರೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ನಿಧಾನ ಗಾಡಿ ಓಡಿಸು. ಪೊಲೀಸರು ಕೂಡ ಅದೇ ಹೇಳ್ತಾರೆ, ನಿಧಾನ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸು. ರಕ್ತದಾನ ಮಾಡೋದೇ ಆಗಿತ್ತು ಅಂದ್ರೆ ಠಾರ್ ರೋಡ್ಗಳ ಮೇಲೆ ರಕ್ತದಾನ ಮಾಡಬೇಡ, ಇಂಥ ಕ್ಯಾಂಪ್ಗಳೊಳಗೆ ರಕ್ತದಾನ ಮಾಡಿಬಿಟ್ರೆ ಎಷ್ಟೋ ಜೀವಗಳು ಉಳಿತಾವಲ್ಲ ಅಂತ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಇವಾಗ ಪೈಸಾ ಇಲ್ಲ, ಸುಮ್ಮನೆ ಒಂದು ಬುಲೆಟ್ ಗಾಡಿ ಇದ್ರೆ ಸಾಕು, ನನ್ ಕಡೆ ಒಂದ್ ಒಳ್ಳೆ ಫೇರ್ನೆಸ್ ಇದ್ರೆ ಸಾಕು, ಬ್ರಾಂಡೆಡ್ ಬಟ್ಟೆಗಳಿದ್ರೆ ಸಾಕು, ನನ್ನ ಊರೊಳಗೆ ಕಿಮ್ಮತ್ ಸಿಗ್ತದ, ಇಜ್ಜತ್ ಸಿಗ್ತದ ಅಂತ ನಾವೆಲ್ಲ ತಿಳ್ಕೊಂಡಿರ್ತೀವಿ. ತಪ್ಪು, ಅದು ತಪ್ಪು ಸಂದೇಶ. ನಾನು ಚಲೋ ಬಟ್ಟಿ, ಚಲೋ ಪ್ಯಾಂಟ್, ನಾನು ನೋಡಕ್ ಚಂದ ಇದ್ಯಾ, ನಾ ಎಲ್ಲ ಊರಾಗ ಭಾರಿ ಇದ್ರೆ ನಮ್ಗೆ ಯಾರು ಕಿಮ್ಮತ್ ಕೊಡೋದಿಲ್ಲ. ಯಾವಾಗ ಒಬ್ಬ ಬೆಳೆಯುವ ನಮ್ಮಂತ ಯುವಕರಿಗೆ ಕಿಮ್ಮತ್ತು ಇಜ್ಜತ್ ಸಮಾಜದೊಳಗೆ ಸಿಗ್ತದಂದ್ರ, ಇವತ್ತೇನು ನಮ್ಮೆಲ್ಲ ಹುಡುಗರು ಇವತ್ತು ಬ್ಲಡ್ ಕ್ಯಾಂಪ್ ಮಾಡೋ ಮುಖಾಂತರ ಅವರ ಕಿಮ್ಮತ್ತನ್ನು ಇನ್ನೂ ಜಾಸ್ತಿ ಮಾಡ್ಕೊಂಡಾರ ಅನ್ನುವಂತಹ ಸಂದೇಶವನ್ನ ಇಲ್ಲೆಲ್ಲ ಸಾರಬೇಕಾಗ್ತದ.